ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಇವತ್ತಿನ ದಿನ ಹೇಗೋಗುತ್ತೆ ನೋಡೋಣ ಬನ್ನಿ.
ಸೊ ಅವತ್ತು ಎಲ್ಲ ಕೊಬ್ಬರಿ ಹೊಡೆದಿದ್ವಲ್ಲ, ಅದ್ರದ್ದು ಚುಪ್ಪೆಲ್ಲ ಇದ್ದು ಅವು ಹಂಗೆ ಬಂದರು. ಇನ್ನು ಮಳೆ ಬಂದರೆ ಅದರೊಳಗಡೆ ನೀರೆಲ್ಲ ನಿಂತ್ಕೊಬಿಟ್ಟು ಸೊಳ್ಳೆ ಜಾಸ್ತಿ ಆಗ್ತವೆ ಅಂತ ಕೊಟ್ಟೆ. ಹಾಗೆ ತಿಂಡಿಗೆ ಅಂತ ಟೊಮೊಟೊ ಬಾತ್ ಮಾಡ್ತಿದ್ದೆ. ನಾನು tomato bath recipe already share ಮಾಡಿದ್ದೀನಿ. ಹಾಗೆ ಸ್ವಲ್ಪ ಜೀರಾ ವಾಟರು ಕುಡಿದೆ. ರೆಗ್ಯುಲರಾಗಿ ಕುಡಿತಾ ಇದ್ದೀನಿ ಇವಾಗ. ಇದು ಜೀರಾ ವಾಟರು ವೆಯ್ಟ್ ಲಾಸ್ ಒಂದೇ ಅಲ್ಲ, ನಮಗೆ ಗ್ಯಾಸ್ಟ್ರಿಕ್ ಆಗಿರ್ಬೋದು, ಯಾವುದೇ ಒಂದಕ್ಕೂ ಸ್ವಲ್ಪ ಬಾಡಿನ ಒಂಥರ ಡಿಹೈಡ್ರೇಟ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಜೀರಾ ವಾಟರು ಪರವಾಗಿಲ್ಲ ಅಂತ ಅನ್ನಿಸ್ತು ನನಗೆ. ಹಾಗೆ ರಾತ್ರಿ ಪೂರ್ತಿ ಮಳೆ ಬಂತು. ಸೊ ವೆದರು ತುಂಬ ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು ವಾಟರ್ ಕುಡಿದೆ. ನಾನು ಈ ಪೌಡರು ಮಾಡಿರೋದನ್ನು ತೋರಿಸಿದ್ದೀನಲ್ಲ, ಅದನ್ನು ಅಪ್ಪಾಜಿಗೆ ಹಾಕ್ಕೊಡ್ತಾ ಇದ್ದೆ. ಡೈಲಿ ಅಪ್ಪಾಜಿಗೆ ಕೊಡ್ತೀನಿ ಇದನ್ನು. ಶುಗರ್ನ ಕಂಟ್ರೋಲ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಈಗ ನಮ್ಮ ಅಪ್ಪಾಜಿ 2 ಟೈಮು ಟ್ಯಾಬ್ಲೆಟ್ಸ್ ತೊಗೊಳ್ತಾಯಿದ್ರು. ಈ ಪುಡಿ ಕುಡಿಯೋದ್ರಿಂದ 1 ಟೈಮ್ ಟ್ಯಾಬ್ಲೆಟ್ ತೊಗೊಳ್ಳೋವರೆಗೂ ಶುಗರ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ಬೋದು. ಹಾಗೇ ನಮ್ಮನೆಯವ್ರು ಬಂದು, ನನಗೂ ಗೊತ್ತಿರಲಿಲ್ಲ, ದೇವಸ್ಥಾನಕ್ಕೆ ಹೋಗಿ ಬರೋಣ ಮನೆ ದೇವರಿಗೆ ಅಂತ ಹೇಳಿದ್ರು. ಸೊ ಬಂದು ರಾತ್ರಿನೂ ಹೇಳಿಲ್ಲ, ಏನೂ ಇಲ್ಲ, ಸಡನ್ನಾಗಿ ಹೇಳಿದ್ರಲ್ಲ, ಸೊ ಹೊರಟು ಹೋಗ್ತಾಯಿದ್ವಿ. ಹೋಗಿ ದೇವಸ್ಥಾನದ ಹತ್ರ ಸ್ವಲ್ಪ ಮಳೆ ಬೇರೆ ಬರುತ್ತಲ್ಲ, ಹಾಗಾಗಿ ಬೇಗ ಹೋಗಿ ಬಂದುಬಿಡೋಣ ಅಂತ ಹೋದ್ವಿ. ಹೋಗಿ ದೇವರಿಗೆ ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡು ಸುಮಾರು ದಿನ ಆಗಿತ್ತು ಹೋಗಿ. ಹಾಗೇ ಅಲ್ಲಿಂದ ಮತ್ತೆ ಮತ್ತೆ ನಮ್ಮನೆ ದೇವ್ರಿಗೆ ಹೋದ್ವು. ಅವ್ರ ಮನೆ ದೇವ್ರಿಗೆ ಹೋಗ್ಬಿಟ್ಟು ನಮ್ಮನೆ ದೇವ್ರಿಗೂ ಹೋಗಿ ಬಂದುಬಿಡೋಣ ನಡೀರಿ, ಬರೋದು ಬಂದಿದ್ದೀವಿ ಇಷ್ಟು ದೂರ, ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದುಬಿಡೋಣ, ಆಮೇಲೆ ಟೈಮ್ ಸಿಗಲ್ಲ ಅಂತ ಅಲ್ಲಿಗೂ ಹೋದ್ವಿ. ಇದು ಗೊತ್ತಾಗಿರುತ್ತೆ, ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮನೆ ದೇವರು. ಹಾಗಾಗಿ ಅಲ್ಲೂ ಪೂಜೆ ಎಲ್ಲ ಮಾಡಿಸ್ಕೊಂಡ್ರಾಗುತ್ತೆ ಅಂತ ಹೋಗ್ತಾಯಿದ್ದು. ತುಂಬ ಬಿಸಿಲಿರೋದ್ರಿಂದ ನೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಬಟ್ಟೆ ಬಿಸಿಲಿತ್ತು. ಅದರಲ್ಲಿ ಬೇರೆ ಗುಡ್ಡದ್ದು ಬಿಸಿಲೆಲ್ಲ ಪೂರ್ತಿ ಕಾವು ಕಾವು ಥರ ಹೊಡಿತಾ ಇತ್ತು. ಹಾಗಾಗಿ ಪೂರ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ಅಲ್ಲಿ ಸ್ವಲ್ಪ ಜನನೂ ತುಂಬ ಇದ್ದರು. ಈಗೆಲ್ಲ ಹಂಗೆ ಮಾಡೋದನ್ನೇ ನೋಡ್ತಾ ಇದ್ದರು. ಹಾಗಾಗಿ ಸ್ವಲ್ಪ ಇನ್ಸೆಕ್ಯೂರ್ ಫೀಲ್ ಆಗ್ತಿತ್ತು. ಹಾಗಾಗಿ ನಾನು ವೀಡಿಯೋ ಏನೂ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಇದ್ರದ್ದು ಯಾವಾಗಲಾದರೂ ಫುಲ್ಲು ಡೀಟೇಲ್ಸ್ ವೀಡಿಯೋ ಮಾಡಿ ಹಾಕ್ತೀನಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪುಷ್ಪಗಿರಿ ಅಂತ ಹೆಸರಿಟ್ಟಿರೋದಕ್ಕೂ ಆಮೇಲೆ ತೋರಿಸ್ತೀನಿ ನಿಮಗೆ, ಸಾರ್ಥಕ ಆಗುತ್ತೆ ಅಂತ ಹೇಳ್ಬೋದು. ಇದು ದಸರಾ ಇರೋದ್ರಿಂದ ಈ ಥರ ಪೂಜೆ ಮಾಡಿದರು. ಯಾವಾಗಲೂ ನಾವು ನೋಡಿರಲಿಲ್ಲ, ಅವಾಗ ಕೇಳಿದಾಗ ಹಂಗಂದರು, ಇವಾಗ ನವರಾತ್ರಿ ಇದೆಯಲ್ಲ, ಸೊ ಹಾಗಾಗಿ 9 ದಿನ ಈ ಥರ ಪೂಜೆ ಮಾಡ್ತೀವಿ ಅಂತ ಹೇಳಿದರು. ಹಾಗೆ ಎಲ್ಲ ಪೂಜೆ ಮಾಡಿಸಿದ್ವಿ. ಇದೇ ನೋಡಿ ನಮ್ಮ ಮನೆ ದೇವರು.
ಶಿವಪ್ಪ. ಇದು ಇಲ್ಲೇ ಉದ್ಭವ ಮೂರ್ತಿ. ಇದಕ್ಕೆ ಜಾಸ್ತಿ ತುಂಬೆ ಹೂವನ್ನೇ ಇಟ್ಟು ಪೂಜೆ ಮಾಡೋದು, ಅದಕ್ಕೆ ಅದೇ ಪ್ರಿಯ ಅಂತೆ, ಹಾಗಾಗಿ ಅದನ್ನೇ ಇಟ್ಟು ಪೂಜೆ ಮಾಡ್ತಾರೆ. ಸೊ ನಾವು ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡು ಅಲ್ಲೇ ಸ್ವಲ್ಪ ಹೋದ್ವಿ ನೋಡ್ಕೊಂಬರೋಣ ಅಂತ. ಇದೆಲ್ಲ ನೋಡಿದ ವೀಡಿಯೋಗೋಸ್ಕರನೇ ನಿಮಗೆ ತೋರಿಸ್ಬೇಕು ಅಂತಲೇ ಹೋದೆ. ಆದರೂ ನೆಲದ್ದು ಬಿಸಿಲು, ಮೇಲ್ಗಡೆ ಬಿಸಿಲು ತುಂಬ ಇರೋದ್ರಿಂದ ನನಗೆ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಸಲ ಕಾರ್ತಿಕದಲ್ಲೆಲ್ಲ ತುಂಬ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕಿರ್ತಾರೆ, ಆವಾಗ ಪೂರ್ತಿ ಇದನ್ನು ನೀಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ. ಇದು ಟೂರಿಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಈ ಕಡೆ ಬಂದು ಹಳೇಬೀಡು ಹತ್ರ ಇರೋದ್ರಿಂದ ಹಳೇಬೀಡಿಗೆ ಬಂದವರೆಲ್ಲ ಇದನ್ನು ಕೂಡ ನೋಡ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೂರ್ತಿ ಗುಡ್ಡದ ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಟೋಟಲ್ ಫುಲ್ಲು ಎಲ್ಲ ಸುತ್ತ ಇರೋ ತಗ್ಗು ಪ್ರದೇಶದಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಹಳೇಬೀಡು ಕೆರೆ ಆಗಿರ್ಬೋದು, ಎಲ್ಲದನ್ನು ಕಾಣುತ್ತೆ. ಹೂವಂತೂ ಬಿಡಿ, ಪುಷ್ಪಗಿರಿ ಅಂತ ಹೆಸರಿಟ್ಟಿರೋದಕ್ಕೂ ಅಂತ ಹೇಳಿದ್ನಲ್ಲ, ಹೂವಂತೂ ಅಷ್ಟು ಹೂವಿದ್ದಾವೆ. ಇನ್ನೊಂದು 15 ದಿನ ತಿಂಗಳು ಕಳಿಬೇಕು. ಕಾರ್ತಿಕದ ಟೈಮಲ್ಲಂತೂ ಪೂರ್ತಿ ಗಾರ್ಡನ್ ಎಲ್ಲ ಮಾಡಿರ್ತಾರೆ, ಚೆನ್ನಾಗಿರುತ್ತೆ ನೋಡೋದಕ್ಕೆ. ಹಾಗೆ ಇಲ್ಲಿ ಒಂದು ಚಿಕ್ಕದು ಕೋಟಿಲಿಂಗೇಶ್ವರ ಅಂತ ಒಂದು 1000 ಲಿಂಗ ಇರ್ಬೋದು ಅನಿಸುತ್ತೆ. ಆ ಲಿಂಗಗಳೆಲ್ಲ ಇಟ್ಟಿದ್ದಾರೆ ಒಳಗಡೆ. ನಾವು ಒಳಗಡೆ ಹೋಗಲಿಲ್ಲ. ಇದರ ಬ್ಯಾಕ್ ಸೈಡ್ ಇದೆ, ಅದು ಚೆನ್ನಾಗಿದೆ. ಅದೂ ಯಾವಾಗಲ ಯಾರು ಇದ್ದರೆ ನೋಡ್ಕೊಂಡು ಹೋಗಿ. ಇಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ, ನೋಡ್ತಿರೋರಿಗೆ ಆಲ್ಮೋಸ್ಟ್ ಮನೆ ದೇವರು ಇದೇ ಆಗಿರುತ್ತಲ್ಲ, ಹಾಗಾಗಿ ಇಲ್ಲಿ ಸುತ್ತಮುತ್ತ ಇರೋರಿಗೆಲ್ಲ ಗೊತ್ತಾಗ್ಬಿಟ್ಟಿರುತ್ತೆ. ಹೊರಗಡೆ ಅವರು ಇನ್ ಕೇಸ್ ಈ ಪ್ಲೇಸ್ ನೋಡಿಲ್ಲ ಅಂದರೆ ಬಂದು ನೋಡ್ಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿದೆ. ಇಲ್ಲಿ ಈ ದೇವಸ್ಥಾನದೊಳಗಡೆ ಕರಿಬಸಜ್ಜಯ್ಯ ಇದೆ, ಅದು ಚೆನ್ನಾಗಿದೆ. ನಾನು ಹೋಗಲಿಲ್ಲ, ಹೇಳಿಲ್ವ ನನಗೆ ಬಿಸಿಲಿರೋದ್ರಿಂದ ನನಗೆ ಹೋಗೋಕ್ಕಾಗಲಿಲ್ಲ. ಹಾಗೆ ಟೈಮು ಆಗಿತ್ತು, ಮಳೆ ಬಂದುಬಿಡುತ್ತೆ ಹೋಗ್ಬಿಡೋಣ ಅಂತ ಅನ್ನೋದಕ್ಕೋಸ್ಕರ ಹೋಗಲಿಲ್ಲ. ಸೊ ಅಲ್ಲೆಲ್ಲ ನೋಡಿಕೊಂಡು ಅಲ್ಲೇ ನಿಯರು ನಮ್ಮ ದೊಡ್ಡಮ್ಮರ ಮನೆಗೆ ಬಂದೆ. ಅವರು ಅಲ್ಲಿ ಆ ದೇವಸ್ಥಾನದಿಂದ ಒಂದು 7-8 ಕಿಲೋಮೀಟ್ರ್ ಆಗುತ್ತೆ. ಇನ್ನಿಷ್ಟು ದೂರ ಬಂದಿದ್ದೀನಿ, ಅಮ್ಮನ್ನು ಮಾತಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಬಂದೆ. ಬರ್ತಿದ್ದಂಗೆ ಜ್ಯೂಸ್ ಕೊಟ್ಟರು, ಕುಡಿದು ಅವ್ರು. ನನ್ನ ತಮ್ಮ ಮನೆ ಕಟ್ಟಿಸ್ತಾ ಇದ್ದ, ಸೊ ಅದನ್ನು ಹೋಗಿ ನೋಡ್ಕೊಂಬಂದ್ಬಿಡೋಣ, ಸುಮಾರು ದಿನ ಆಗಿತ್ತು ಹೋಗಿರಲಿಲ್ಲ, ಎಲ್ಲಿವರೆಗೂ ಬಂದಿದೆ ನೋಡ್ಕೊಂಡು ಹೋದರೆ ಆಗುತ್ತೆ. ಇದೇ ಕಾರಣಕ್ಕೋಸ್ಕರ ಬಂದಿದ್ದು, ನೋಡಿರಲಿಲ್ಲ ಎಲ್ಲಿವರೆಗೂ ಬಂದಿದೆ ಮನೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇನ್ನೊಂದು ಸ್ವಲ್ಪ ದಿನ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಿದ್ದ. ಈ ಕಡೆ ಮಳೆ ಬೇರೆ ಅಲ್ವಾ, ಬೇಗ ಬೇಗ ಅದು ಗಿಲಾವೆಲ್ಲ ಮಾಡೋಕ್ಕಾಗಲ್ಲ. ಮಳೆ ರೆಗ್ಯುಲರ್ ಇವತ್ತೆಲ್ಲ ಇಲ್ಲ, ಒಂದು ವಾರದಿಂದ ಮಳೆನೇ ಬಿಟ್ಟಿಲ್ಲ ಅಂತ ಹೇಳ್ತಿದ್ದ. ಸೊ ಆಯಿತು ನಿಧಾನಕ್ಕೆ ಮಾಡಿಸಪ್ಪ ಅಂತ ಹೇಳಿ ಬಂದ್ವಿ. ಅಲ್ಲಿಂದ ಬಂದು ಅಮ್ಮನ ಹತ್ರ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ, ಅಮ್ಮ ಊಟ ಅಡುಗೆ ಎಲ್ಲ ಮಾಡಿದ್ರು. ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಬರ್ತಾ ನಮ್ಮ ಸ್ಪೆಷಲ್ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು. ಇವರು ನಮ್ಮ ಸ್ಪೆಷಲ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಅಪ್ರೂಪದಂಗೆ ನಾವು ಅವ್ರ ಬಗ್ಗೆನೇ ಮಾತಾಡ್ಕೊಬರ್ತಿದ್ದು, ಅವರು ಸಿಕ್ಕಿದ್ರು. ಸೊ ಅವ್ರು ಬಿಡಲಿಲ್ಲ, ಮನೆಗೆ ಕರ್ಕೊಂಡೋದರು. ಕರ್ಕೊಂಡೋಗಿ ಅಲ್ಲಿ ಕುತ್ಕೊಂಡು ಕಾಫಿ ಎಲ್ಲ ಕುಡಿದು, ಊಟ ಅಲ್ಲಿ ಆಗಿತ್ತಲ್ಲ ಆಲ್ರೆಡಿ, ಕಾಫಿ ಎಲ್ಲ ಕುಡ್ಕೊಂಡು, ಹಾಗೆ ಅವರು ಸ್ಪೆಷಲಾಗಿ ಕೇಕ್ ಮಾಡ್ಕೊಬಂದಿದ್ರಂತೆ, ಅದನ್ನು ಕೊಟ್ಟರು. ಕುಡಿದ್ವಿ. ಅಲ್ಲೂ ಸ್ವಲ್ಪ ಹೊತ್ತು ಮಾತಾಡಿ ಬಿಡಲೇ ಇಲ್ಲ, ಟೈಮ್ ಆಯಿತು ಅಂತಂದ್ರೂ. ಹಾಗೂ ಅಲ್ಲಿ ಸ್ವಲ್ಪ ಹೊತ್ತು ಅಲ್ಲೂ ಸ್ವಲ್ಪ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ವೀಡಿಯೋನ ಹೋಗಿ ನೋಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.